ಸಚ್ಚಿದಾನಂದ ಸದ್ಗುರು ದೇವರ ಪಾವನ ಚರಣಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿ,
ಹೌದು ಹೌದು.
ಹಾಲು ಮತದ ಮೂಲ ಗುರುವಾದಂತಹ ಆದ್ಯ ಜಗದ್ಗುರು ರೇವಣ ಸಿದ್ಧ ದೇವರ ಪಾದಗಳಲ್ಲಿ ಕೋಟಿ ಕೋಟಿ ನಮನಗಳನ್ನು ಹೇಳಿ
ಹೇಳಿ ಹೇಳಿ.
ಬೀರದೇವರ ಶರಣಾರವಿಂದಗಳಿಗೂ ಭಕ್ತಿಯ ದೀರ್ಘದಂಡವಾದಂತಹ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ,
ಹೌದು ಹೌದು.
ಮನುಕುಲವನ್ನು ಉದ್ಧಾರ ಮಾಡಲು ಮರ್ತ್ಯಲೋಕಕ್ಕೆ ಮಾನವ ರೂಪ ಧಾರಣ ಮಾಡಿಕೊಂಡು ಈ ಜಗತ್ತನ್ನು ಬೆಳಗಿದಂತ ಮಾಳಿಂಗರಾಯನನ್ನು ನಾನು ಸದಾ ಸ್ಮರಿಸುತ್ತಾ,
ಹೌದು ಹೌದಪ್ಪ ಹೌದು.
ಸುವರ್ಣ ಕರ್ನಾಟಕದ ವಿಜಯಪುರ ಜಿಲ್ಲೆಯ ಜಿಗಜೇವಣಿ ಕ್ಷೇತ್ರದ ಇವತ್ತಿನ ಜಾತ್ರೆಗೆ ಕಾರಣೀಕರ್ತರಾದಂತಹ ದೇವರು ಕಂಠಿ ಸಿದ್ದೇಶ್ವರ ಅಡಿದಾವರಿಗಳಲ್ಲಿ ಶಿರಸಾಷ್ಟಾಂಗ ನಮನಗಳನ್ನು ಸಮರ್ಪಣೆ ಮಾಡಿ,
ಯಾರಪ್ಪ? ಹೌದು ಹೌದು.
ಸಿದ್ಧಪುರುಷರು ಸತ್ಪುರುಷರಾದಂತಹ ಕವಲೇಶ್ವರ ಒಂದು ದಿವ್ಯ ಚರಣಾರವಿಂದಗಳಿಗೆ ನಮನಗಳನ್ನ ಹೇಳಿ ದೂರ ದೂರ ಊರಿಂದ ಸುಮಾರು ಒಂಬತ್ತು ಹತ್ತು ಮಂದಿ ಸಿದ್ಧರ ಪಲ್ಲಕ್ಕಿಯನ್ನು ಕರೆಸಿಕೊಂಡು
ಹೇಳಿ ಹೇಳಿ. ಹೌದು
ಭೇಟಿಯನ್ನ ಮಾಡಿಸಿದಂತಹ ಆ ಎಲ್ಲಾ ಸಿದ್ಧರ ಪಾದಗಳಲ್ಲಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳಿ,
ಹೌದು ಹೌದು.
ಬಹಳೇನು ಮಾತಾಡುವುದಿಲ್ಲ, ಒಂದ್ ಎರಡು ನಿಮಿಷ ಮಾತಾಡಿ, ಒಂದು ಒಂದ ಖ್ಯಾಲಿ ಹಾಡಿ ಮತ್ತ ಲಮಾಣಿ ಕಲಾವಂತರಿಗೆ ಚಾನ್ಸ್ ಹೋಗ್ತದ.
ಹೌದು. ಹೌದು ಹೌದು.
ಕೇಳುವುದರಿಂದ ಏನಾಗ್ತದ?
ಹೌದು.
ಇವೆಲ್ಲ ಭಜನೆ ತಿರುಗುತ್ತೇವಿ.
ಹೌದು.
ಇದು ಜಿಗಜೇವಾಣಿ ಶಿರಾಡೋಣ ಬೇರೆ ಅಲ್ಲ, ಹತ್ತಿದ ಹಳ್ಳಿ.
ಹೌದು. ಹೌದಪ್ಪ.
ನೀವೆಲ್ಲರೂ ಮಾಲಕರಾಗ್ಲಿಕ್ಕೆ ಹೋಗ್ಬ್ಯಾಡ್ರಿ.
ಹೌದು ಹೌದು.
ಇಲ್ಲಿ ಯಾರು ಮಾಲಕರದಾರ ಅವ್ರು ಬಂದು ನಮಗೆ ಕಿವ್ಯಾಗ ಹೇಳಿದ್ರಂದ್ರ ನಾವು ಅವ್ರಿಗೆ ಹೇಳ್ತೇವೆ. ಯಾಕಂದ್ರೆ ಮರ್ಯಾದೆ ಎಲ್ಲರಿಗೂ ಅಟ್ಟೆ ಇರ್ತದೆ,
ಹೌದಪ್ಪ ಹೌದು.
ಮರ್ಯಾದೆ ಎಲ್ಲರಿಗೂ ಅಟ್ಟೆ ಇರ್ತದೆ. ನಿಮಗ ನಾನು ಶಾಂತಿಯಿಂದ ಹೇಳ ಮಟ್ಟೆ, ನಮ್ಮಲ್ಲೇನು ಅಸ್ತ್ರಗಳೆಲ್ಲ ನಾವೇನು ಬಡಿದಾಡಕ್ಕೆ ಬಂದಿಲ್ಲ, ಇಲ್ಲಿ ಜಗಳ ಮಾಡ್ಲಿಕ್ಕೆ ಬಂದಿಲ್ಲ
ಹೌದು ಹೌದು. ಬಂದಿಲ್ಲಪ್ಪ ಬಂದಿಲ್ಲ.
ಅದಕ್ಕ ನೀವು ಸೂಕ್ಷ್ಮವಾಗಿ ತಿಳ್ಕೋತೀರಿ ಅನ್ನುವಂತ ಆ ಸೂಚನೆಯಿಂದ ನಿಮಗೆ ಕೈ ಮುಗಿದ ಹೇಳ್ತೇವೆ. ಮತ್ತೊಂದು ಶಬ್ದ ಇಲ್ಲ ನಮ್ಮಲ್ಲಿ.
ಹೌದು ಹೌದು.
ಶಿವನಾಮಣ ಮಾಡುವುದರಿಂದ ಕೇಳುವುದರಿಂದ ಏನಾಗ್ತದಲ್ಲ, ಒಂದು ಮಾತು ಬರ್ತದ.
ಏನ್ರಿಪ್ಪ ಮಾತ?
ಪಂಡರಪುರದ ಸಂತರೆಲ್ಲ ಏಕನಾಥ ಮಹಾರಾಜರಂತಾಗಿ ಹೋದ್ರು.
ಹೌದಪ್ಪ ಹೌದು.
ಆ ಏಕನಾಥ ಮಹಾರಾಜರ ಮಗ ದೇವಭಾವು ಅಂತ ಹೇಳಿದ್ದ.
ಹೌದು.
ಅವರ ಮನ್ಯಾಗ ಸಂಕೀರ್ತನೆ ಮಾಡ್ಕೋತು ಹೋಗ್ತಿದ್ರು. ಹಿಂಗ ಅವ್ರ ಜೀವನ ನಡೆದಿತ್ತು. ಮಗ ವಯಸ್ಸಿಗೆ ಬಂದು ಮಾತು ಹೇಳ್ದ, ಯಪ್ಪ ನೀ ಬರೇ ಹಿಂಗ ಪುಸ್ತಕ ಓದ್ಕೋತ ಕೂತ್ರ ಇದು ನಡೀದಲ್ಲ ಅಂದ.
ಏನಂತ್ರಿಪ್ಪ? ಹೌದು.
ಗೊತ್ತಾಯ್ತು ಅವರಿಗೆ, ಮಗ ಯಾವಾಗ ಇದ್ರ ಮಾತಾಡ್ದಂದ್ರ ನಾ ಮನ್ಯಾಗಿರ್ಬಾರ್ದಂದ್ರ ಅವ್ರು.
ಹೌದು. ಹೌದಪ್ಪ ಹೌದು.
ದೇವು ಭಾವ ಅವರು ಮನೆ ಬಿಟ್ಟು ಹೋಗಿ ಈಗಿನ ಪ್ರಯಾಗದ ಹತ್ತಿರ ಹೋಗಿ ಒಂದು ಹಳ್ಳಿ ಒಳಗೆ ಪ್ರವಚನ ಮಾಡ್ತಿದ್ರು.
ಹೌದು.
ಆ ಪ್ರವಚನ ಮಾಡುವಾಗ
ಏನಾಯ್ತ್ರಿಪ್ಪ?
ಅದಕ್ಕಿಂತ ಮುಂಚೆ ಒಂದು ತಿಂಗಳಲ್ಲಿ ಕುಂಭಮೇಳ ಆಗಿತ್ತು.
ಹೌದು ಹೌದು.
ಇಡೀ ಎಲ್ಲಾ ಲೋಕದ ಜನರೆಲ್ಲ ಬಂದು ಬ್ರಹ್ಮಪುತ್ರ, ಗಂಗಾ, ಯಮುನಾ ನದಿ ಒಳಗೆ ಜಳಕ ಮಾಡಿ ತಮ್ಮ ಪಾಪ ಅಲ್ಲಿ ಬಿಟ್ಟು ಹೋಗಿದ್ರು ಅವರು.
ಹೌದು ಹೌದು.
ಆ ನದಿಗಳು ನಮ್ಮ ಪಾಪ ಎಲ್ಲಿ ಕಳ್ಕೊಳ್ಳೋದು ಅಂತ ಹೇಳಿ ಹಗಲು ರಾತ್ರಿ ಚಿಂತೆ ಮಾಡುವಾಗ ತ್ರಿಲೋಕ ಸಂಚಾರಿ ನಾರದರು ಬಂದು ಆ ನದಿ ತಟ್ಟಿಗೆ ನಿಂತಾಗ ಅವು ಹೇಳದು, ಇಡೀ ಲೋಕದ ಜನ ಎಲ್ಲ ಬಂದು ನಮ್ಮಲ್ಲಿ ಜಳಕ ಮಾಡಿ ತಮ್ಮ ಪಾಪ ಬಿಟ್ಟು ಹೋಗ್ಯಾರ.
ಹೌದು. ಏನತ್ರಿಪ್ಪ? ಹೌದು.
ಈ ಪಾಪ ಪರಿಹಾರ ಹೆಂಗಾಗ್ತದ ಅಂತ ಹೇಳಿ ಕೇಳಿದಾಗ ನಾರದ ಹೇಳ್ತಾನ, ಇಲ್ಲೇ ಮಕ್ಕಳ ಹಳ್ಳಿ ಒಳಗೆ ಏಕನಾಥ ಮಹಾರಾಜರ ಪ್ರವಚನ ಮಾಡ್ಲಿಕತ್ತಾರ.
ಹೌದು. ಏನತ್ರಿಪ್ಪ? ಪ್ರವಚನ ನಡೆದೈತಿ.
ಏಕನಾಥ ಮಹಾರಾಜರ ಪ್ರವಚನ ನಡೆದದ, ನೀವು ಹೋಗಿ ಪ್ರವಚನ ಕೇಳಿದ್ರಿ ಅಂದ್ರೆ ಪಾಪ ಮುಕ್ತರಾಗ್ತದೆ ಅಂತ ಹೇಳ್ದ.
ಹೌದು ಹೌದು.
ಅವಾಗ ಗಂಗಾ, ಯಮುನಾ, ಬ್ರಹ್ಮಪುತ್ರ ಮೂರೂ ನದಿಗಳು ಹೆಣ್ಣು ಮಕ್ಕಳ ರೂಪ ಧಾರಣ ಮಾಡಿ ಬಂದು ಏಕನಾಥ ಮಹಾರಾಜರ ಪುರಾಣ ಪ್ರವಚನ ಕೇಳಿದ್ರು.
ಹೌದಾ? ಹೌದಪ್ಪ ಹೌದು.
ಒಂದು ತಿಂಗಳ ಪ್ರವಚನ ಕೇಳಿದ ಮೇಲೆ ಅವರ ಪಾಪ ಎಲ್ಲ ಪರಿಹಾರ ಆಯ್ತಂತ ಹೇಳಿ ಮಹಾರಾಷ್ಟ್ರ ಸಂತರೊಳಗ ಹಿಂಗ ಬರ್ತದ.
ಹೌದು.
ಅದಕ್ಕೆ ಶ್ರವಣ ಭಕ್ತಿ ಮಾಡುವುದರಿಂದ ನೀವು ಎಷ್ಟೋ ತಿಳಿಲಾರ್ದೆ ನಮ್ಮಿಂದ ಪಾಪ ಆಗಿರ್ತಾವ, ನಿಮ್ಮಿಂದ ಪಾಪ ಆಗಿರ್ತಾವ.
ಆಗಿರ್ತಾವಪ್ಪ ಆಗಿರ್ತಾವು.
ಈ ಪ್ರಾಪಂಚಿಕ ಜೀವನದೊಳಗ ಎಷ್ಟೋ ಪಾಪ ಮಾಡಿರ್ತೇವೆ, ನಮ್ಗೆ ಗೊತ್ತೇ ಇರುವುದಿಲ್ಲ. ಅವು ತಿಳಿದು ತಿಳಿಯದೆ ನಮ್ಮಿಂದ ಪಾಪಗಳಾಗಿರ್ತಾವ.
ಹೌದು ಹೌದು.
ಇಂಥ ಸತ್ಯ ಸಿದ್ಧರ ವಾಣಿ, ಪರಮಾತ್ಮನ ಭಕ್ತಿ ಮತ್ತು ಇವೆಲ್ಲ ಭಜನೆ, ಕೀರ್ತನ, ಡೊಳ್ಳಿನ ಹಾಡಿಕೆ ಮೊದಲಿನಿಂದ ನಮ್ಮ ಹಿರಿಯರು ಯಾಕೆ ಮಾಡಿಟ್ಟಾರೆ ಇವು?
ಹೌದು.
ಇವನ್ನೆಲ್ಲ ಪ್ರಾಪಂಚಿಕ ಜೀವನದೊಳಗೆ ಒಂದು ದಿನಾರೆ ಇದನ್ನ ಕೇಳದೆ ಅಂದ್ರೆ ನಾವು ಹೊಸಬರಾಕೇವಿ. ಮತ್ ಮತ್ ಒಂದು ವರ್ಷ ನಡೀತದ.
ಹೌದು ಹೌದು. ಹೌದು ಹೌದು.
ರೈತ ತನ್ನೆಲ್ಲ ಕುಡ ಕುಂಟಿ ಸಾಮಾನುಗಳೆಲ್ಲ ವರ್ಷಕ್ಕೊಮ್ಮ ಬಾಯಿ ತೆಗೆದು ಕಂಬಾರ ಬಲ ಒಯ್ದು ಬಾಯಿ ತೆಗಿತಾನ. ಯಾಕೆ ತೆಗಿತಾನ? ಒಂದು ವರ್ಷ ಮತ್ತ ಅವು ಚಲೋ ಇರ್ಬೇಕಂತ ಹೇಳಿ.
ಹೌದು ಹೌದು.
ಹಂಗೆ ಇವು ಏನವ ಇವೆಲ್ಲ ಭಕ್ತಿ ಮತ್ತು ಶಿವನಾಮಗಳು ಇವೆಲ್ಲ ಕೇಳೋದ್ರಿಂದ ಮನುಷ್ಯ ಒಂದು ವರ್ಷ ಹಸನಾಕನ. ಮತ್ತು ಒಂದು ವರ್ಷ ಕಂಠಿಸಿದ ಜಾತ್ರೆಗೆ ಬಂದೇವಂದ್ರ ಮತ್ತೆ ಹೊಡಿ ನೀವು ಗಾಡಿ.
ಹೌದು.
ಮತ್ತೆ ಹೊಳೀರಿ ನೀವು ಅನ್ನುವಂತ ಮಾತನ್ನು ಹೇಳಿ ಬಹಳ ಬಹಳ ಮಾತಾಡಲಾರ್ದೆ ಇನ್ನು ಒಂದು ನಾಲ್ಕು ನುಡಿ ಖ್ಯಾಲಿ ಹೇಳ್ತೀವಿ.
ಹೌದು ಹೌದು. ಹೇಳಿ ಹೇಳಿ. ಹೌದು.
ವಿಷಯ ಇಲ್ಲಿ ಇಟ್ಟಿದ್ರು, ಆದ್ರೆ ಇಲ್ಲಿ ಕಮಿಟಿ ಹಿರಿಯರು ಬಂದು ಹೇಳ್ಯಾರ, ಯಾವ ವಿಷಯವನ್ನು ಮಾತಾಡಬೇಡ್ರಿ, ನಿಮ್ಮ ದೇವರು ನೀವು ಹಾಡ್ರಿ, ಅವ್ರ ದೇವರು ಅವರ ಹಾಡ್ತಾರ.
ಹೌದು. ಹೌದು.
ಮತ್ತ ಅವರು ಇವ್ರಂದ್ರ ಯಾಕಂದ್ರ ಭೇದ ಬರುವಂತ ಮಾತಲ್ಲ, ಭೇದ ಇಲ್ಲವೇ ಇಲ್ಲ.
ಹೌದು.
ಎಲ್ಲಾ ದೇವರುಗಳು ನಮ್ಮ ಕಣ್ಣಿದ್ದಂಗ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಬ್ಯಾಳೆ ಅಂದ್ರೆ ಇನ್ನೊಂದು ಕಣ್ಣಿಗೆ ಬ್ಯಾಳೆ ಹಾಕದ.
ಹೌದಪ್ಪ.
ಅದಕ್ಕೆ ನಾವು ಭೇದ ಭಾವವನ್ನು ಅಳೆದು ಯಾರು ಸತ್ಭಕ್ತಿಯೊಳಗ ಒಂದೇ ಅಂತ ಹೇಳಿ ನೋಡ್ಕೋತಾರ ಅವರು ಮುಕ್ತನಾಗಿ ಹೋಗ್ತಾರ ಅನ್ನುವಂತ ಮಾತನ್ನ ಹೇಳಿ ಇನ್ನ ಒಂದು ಖ್ಯಾಲಿ ಹಾಡಿ ಅವರಿಗೆ ಪಾಳಿ ಕೊಡ್ತೇವೆ.
ಹೌದು.
ಯಾವ ವಿಷಯಗಳು ಮಾತಾಡಬೇಡ ಅಂತ ಹೇಳ್ಯಾರು.
ಹೌದು.
ಯಾರು ಅವ್ರಿಗೆ ಹೇಳ್ಯಾರಂತ ನಮಗೂ ಹೇಳಿದ್ರ ಕಿವ್ಯಾಗ ಬಂದು ಅವರಿಗೆ ಆ ಹೇಳದವರಿಗೆ ಧನ್ಯವಾದಗಳನ್ನು ಹೇಳಿ ಇನ್ನ ಖ್ಯಾಲಿ ಹಾಡಿ ಅವ್ರಿಗೆ ಪಾಳಿ ಕೊಟ್ಬಿಡು.
ಹೌದು ಹೌದು. ಹೇಳಿ. ಹೌದು ಹೌದು ಹೌದು.